ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ನಿಮಗೆ ಒಂದು ಅದ್ಭುತವಾಗಿರೋಂಥ ಮಂತ್ರನ ತಿಳಿಸ್ತಾ ಇದ್ದೀನಿ. ಈ ಮಂತ್ರದಿಂದ ನೀವು ಯಾವ ರೀತಿಯಾಗಿ ಮಂತ್ರಗಳನ್ನ ಸಿದ್ಧಿ ಮಾಡ್ಕೋಬೇಕು ಅನ್ನೋ ವಿಧಾನ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ನಿಮಗೆ ನಾವು ಮಂತ್ರ ಕಲಿಬೇಕು ಅನ್ನುವಾಗ ನಾವು ಯಾವ ರೀತಿಯಾಗಿ ಇದಕ್ಕೆ ನಿಯಮಗಳಿದ್ದಾವೆ, ಮಂತ್ರ ಕಲಿಬೇಕು ಅನ್ನೋ ಜಾಗದಲ್ಲಿ ಯಾವ ಜಾಗ ಸಿಕ್ಕಾಬಟ್ಟೆ ಯಾವುದಂದ್ರೆ ಆ ಜಾಗದಲ್ಲಿ ಕುತ್ಕೋಬಾರ್ದು, ಎಲ್ಲಂದರೆ ಅಲ್ಲಿ ಕುತ್ಕೋಬಾರ್ದು. ಯಾವ ಸ್ಥಳದಲ್ಲಿ ನಾವು ಕುತ್ಕೊಂಡು ಜಪ ಮಾಡ್ತೀವೋ ಆ ಜಾಗನ ನಾವು ಸಿದ್ಧಿ ಮಾಡ್ಕೋಬೇಕು, ಆ ಜಾಗನ ನಾವು ವಶೀಕರಣ ಮಾಡ್ಕೋಬೇಕು. ನೀವು ಒಂದೇ ಜಾಗದಲ್ಲಿ ಕುತ್ಕೊಂಡು ಜಪ ಮಾಡಬೇಕು ಅಂದಾಗ ಅದೇ ಜಾಗದಲ್ಲಿ ಆ ಜಾಗನ ನೀವು ವಶೀಕರಣ ಮಾಡ್ಕೋಬೇಕು. ವಶೀಕರಣ ಮಾಡ್ಕೋಬೇಕು ಅಂದಾಗ ನೀವು ಸ್ಥಾನ ವಶೀಕರಣ ಮಾಡ್ಕೋಬೇಕು. ಇದರಲ್ಲಿ ಮಂತ್ರ ಇದೆ. ಈ ಮಂತ್ರನ ನೀವು ನೂರೆಂಟು ಸತಿ ಹೇಳ್ಕೊಂಡ್ರೆ ಅಂದರೆ ನಿಮಗೆ ಸಿದ್ಧಿ ಆಗುತ್ತೆ. ನೂರೆಂಟು ಸತಿ ಹೇಳ್ಕೊಂಡು ಇದನ್ನು ನೀವು ಇದನ್ನು ಯಾವ ಮಂತ್ರ ಹೇಳಿದ್ರು ಕೂಡ ಹೇಳುವಾಗನೂ ಕೂಡ ಇದನ್ನು ನಾವು ದಿನ ಅಮಾಸೆ, ನಾವು ಅಮ್ ಹುಣ್ಣಿಮೆ ಮತ್ತು ಗ್ರಹಣ ಇಂಥ ಕಾಲುಗಳಲ್ಲಿ ನಾವು ಇದನ್ನು ಸಿದ್ಧಿ ಮಾಡ್ಕೊತಾನೆ ಇರಬೇಕು. ಯಾವಾಗೂ ಚಾರ್ಜ್ ಮಾಡ್ತಾ ಇದ್ದರೆ ಆ ಮಂತ್ರಶಕ್ತಿಗೆ ಜೀವಕಳೆ ಇರುತ್ತೆ, ಇಲ್ಲವಾದರೆ ಜೀವಶಕ್ತಿ ಇರೋದಿಲ್ಲ. ಸದಾ ಯಾವಾಗೂ ನಾವು ಮಂತ್ರಗಳನ್ನ ಅದನ್ನು ಯಾವಾಗೂ ಅದನ್ನು ನಾವು ಸಿದ್ಧಿ ಮಾ ಯಾಕೆಂದರೆ ನಾವು ಒಂದು ಫೋನ್ ಮಾಡ್ತೀವಿ, ಫೋನಲ್ಲಿ ನಾವು ಫೋನ್ ಮಾಡುವಾಗ ಚಾರ್ಜ್ ಹೋಗ್ಬಿಟ್ರೆ ನಾವು ಮತ್ತೆ ಯಾರ ಹತ್ರ ಮಾತಾಡೋಕ್ಕಾಗಲ್ಲ, ಡೌನ್ ಆಗ್ಬಿಡುತ್ತೆ. ಅದರಿಂದ ಚಾರ್ಜ್ ನಾವು ಮಾಡ್ತಾಯಿದ್ರೆ ಅದು ನಾವು ಎಷ್ಟು ಬೇಕಾದರೂ ಯಾರ ಹತ್ರ ಮಾತಾಡ್ಬೋದು. ಅದೇ ರೀತಿಯಾಗಿ ಈ ಮಂತ್ರಗಳನ್ನ ನಾವು ಯಾವ ಚಾರ್ಜ್ ಬ್ಯಾಟ್ರಿ ಚಾರ್ಜ್ ಆದಂಗೆ ನಾವು ಮಂತ್ರಗಳನ್ನ ಚಾರ್ಜ್ ಮಾಡ್ತಾ ಇರಬೇಕು. ಚಾರ್ಜ್ ಮಾಡ್ತಾ ಇದ್ರೇ ನಾವು ಏನು ಬೇಕಾದರೂ ಸಿದ್ಧಿ ಮಾಡ್ಕೊಳ್ಳೋಕ್ಕಾಗತ್ತೆ. ನೀವು ಸಿದ್ಧಿ ಆಯ್ತಲ್ಲ ಅಂತ ಮಂತ್ರಗಳ್ನ ಬಿಡಬಾರ್ದು. ಯಾ ಬಿಟ್ರಿ ಅಂದರೆ ಅದು ಹೋಯ್ತು. ನೀವು ಒಂದು ಹದಿನೈದು ದಿವಸ ಮಂತ್ರಗಳ್ನ ಬಿಟ್ಬಿಟ್ರಿ ಅಂದರೆ ಮತ್ತೆ ನೀವು ಪುನಃ ಮತ್ತೆ ನೀವು ಮಾಡಬೇಕು. ಈಗ ಒಂದು ಲಕ್ಷ ಜಪ ಮಾಡಿರ್ತೀರ, ಹತ್ತು ಸಾವಿರ ಜಪ ಮಾಡಿರ್ತೀರ, ಏನೋ ಕಾರಣಾಂತರ ನೀವು ಒಂದು ಹತ್ತು ದಿವಸ ಜಪ ಮಾಡಿರೋದಿಲ್ಲ. ಆ ಜಪ ಹದಿನೈದು ದಿವಸ ಮಾಡಿಲ್ಲ ಅಂದರೆ ಆ ಜಪ ಹೊಂಟೋಯ್ತು, ನೀವು ಮತ್ತೆ ಹೊಸ್ದಾಗಿ ಮಾಡಬೇಕಾಗತ್ತೆ. ಅದರಿಂದ ನೀವು ಈ ಜಪನ ಮಾಡುವಾಗ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀರಾ, ಅದನ್ನು ಶಾಶ್ವತವಾಗಿ ನೀವು ಕಾಪಾಡ್ಕೋಬೇಕು ಕಾಪಾಡ್ಕೋಬೇಕು. ಇದನ್ನು ನೀವು ಯಾವ ಸದಾ ಅಮಾವಾಸ್ಯೆ ಹುಣ್ಣಿಮೆ ಗ್ರಹಣಗಳಲ್ಲಿ ಇದನ್ನು ಯಾವಾಗೂ ಬೆ ಚಾರ್ಜ್ ಮಾಡ್ತಾ ಇರಬೇಕು. ಚಾರ್ಜ್ ಅಂದರೆ ಮಂತ್ರ ಸಿದ್ಧಿ ಮಾಡ್ಕೊತಾ ಇರಬೇಕು. ನೀವು ಕುಳಿತುಕೊಳ್ಳೋ ಜಾಗನ ನೀವು ಅಮಾವಾಸ್ಯೆಗೆ ಒಂದು ಸತಿ ಕುಳಿತುಕೊಂಡ ಸ್ಥಳದಲ್ಲಿ ಈ ಮಂತ್ರನ ಸಿದ್ಧಿ ಮಾಡ್ಕೋಬೇಕು.
ಸಿದ್ಧಿ ಮಾಡಿಕೊಂಡು ನೀವು ಅದೇ ಸ್ಥಳದಲ್ಲಿ ಮಂತ್ರಗಳನ್ನ ನೀವು ಹೇಳ್ಕೋಬೇಕು. ಹೇಳ್ಕೊಂಡಾಗ ಮಂತ್ರಶಕ್ತಿ ಅದೇ ದಿನೇ ದಿನೇ ನಿಮಗೆ ಅದು ನಿಮ್ಮಲ್ಲಿ ಅದು ಆಯ್ಕೆ ಆಗ್ತಾ ಇರುತ್ತೆ. ಮತ್ತು ನೀವು ಹೇಳುವಂಥ ಮಂತ್ರಗಳಿಗೆ ಕಳೆ ಬರ್ತಾ ಇರುತ್ತೆ, ಜೀವ ಕಳೆ ಬರ್ತಾ ಇರುತ್ತೆ. ನೀವು ಇಲ್ಲೊಂದು ದಿವಸ ಹೇಳ್ತೀರಾ, ಇನ್ನೊಂದು ದಿವಸ ಇನ್ನೊಂದು ಕಡೆ ಇನ್ನೊಂದು ಸತಿ ಹೇಳ್ತೀರಾ, ಅದು ಮಂತ್ರ ಹೇಳೋದು ಇದಲ್ಲ. ಆದ್ದರಿಂದ ನಿಮಗೆ ಸ್ಥಾನ ವಶೀಕರಣ ಮಾಡ್ಕೋಬೇಕು ಅಂದವ್ರಿಗೆ ಈ ಮಂತ್ರ ಹೇಳ್ತಾ ಇದ್ದೀನಿ. ಮಂತ್ರಗಳು ಕಲಿಬೇಕು ಅಂದರೆ ತುಂಬ ಅದಕ್ಕೆ ನಿಯಮಗಳಿದ್ದಾವೆ ನಿಯಮಗಳಿದ್ದಾವೆ ಆ ನಿಯಮಗಳನ್ನ ಪಾಲನೆ ಮಾಡಿಕೊಂಡು ಮಂತ್ರಗಳು ಸಿದ್ಧಿ ಮಾಡಿಕೊಂಡ್ವಿ ಅಂದರೆ ಅತಿ ಶೀಘ್ರವಾಗಿ ನಮಗೆ ಮಂತ್ರಗಳು ಒಲಿತವೆ, ಸಿದ್ಧಿ ಆಗ್ತವೆ. ನಾವು ಮಂತ್ರಗಳನ್ನ ಹೆಂಗಂದ್ರೆ ಹಂಗೆ ಕಲ್ತ್ವಿ ಅಂದರೆ ಅದು ನಮಗೆ ಫಲ ಪ್ರಾಪ್ತಿ ಆಗಿರೋದಿಲ್ಲ. ಈಗ ಎಷ್ಟೋ ಜನ ಹೇಳ್ತಿದ್ದೀರಾ, ನಮಗೆ ಎಷ್ಟೋ ವರ್ಷಗಳಿಂದ ಮಂತ್ರ ಹೇಳ್ತಿದ್ದೀವಿ, ಯಾವುದು ಸಿದ್ಧಿ ಆಗಿಲ್ಲ. ನಾವು ಮಂತ್ರ ಕಾಳಿ ಮಂತ್ರ ಹೇಳ್ತಾ ಇದ್ದೀವಿ, ಕಾಳಿ ಇನ್ನೂ ನಮ್ಗೆ ಯಾವ್ದು ರೀತಿಯಾಗಿ ನಮಗೆ ಅದರಿಂದ ಗೋಚರ ಆಗಿಲ್ಲ ಅಂತ ಹೇಳ್ತೀವಿ. ಆದರೆ ನೀವು ಮಾಡೋ ಅಂಥ ವಿಧಾನಗಳಲ್ಲಿ ತಪ್ಪು ಇರುತ್ತೆ, ಅದರಿಂದ ನಿಮಗೆ ಅದು ಸಿದ್ಧಿ ಆಗಿರಲ್ಲ. ನೀವು ಒಂದೇ ರೀತಿಯಾದಂಥ ಸ್ಥಳದಲ್ಲಿ ಕುತ್ಕೊಂಡು ನಿಮ್ಮ ಜಾಗ ಕುತ್ಕೊಳ್ಳೋವಂಥ ಜಾಗನ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅದನ್ನು ನೀವು ವಶೀಕರಣ ಮಾಡ್ಕೊತಾ ಇರಬೇಕು. ಆ ಜಾಗ ವಶೀಕರಣ ಆಯಿತು ಅಂದರೆ ನೀವು ಆ ಜಾಗದಲ್ಲಿ ಕುತ್ಕೊಂಡ್ರಿ ಅಂದ್ರೇ ನಿಮ್ಗೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ನೀವು ಅದೇ ಜಾಗದಲ್ಲಿ ನೀವು ಕುತ್ಕೊಂಡ್ರಿ ಅಂದರೆ ನಿಮ್ಗೆ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಆ ಕುತ್ಕೊಂಡಾಗ ಆ ಜಾಗದಲ್ಲೇ ಒಂದು ನಿಮಗೆ ಶಕ್ತಿ ಬರುತ್ತೆ. ಅದರಿಂದ ನೀವು ಆ ಕುತ್ಕೊಳ್ಳೋ ಜಾಗನ ವಶೀಕರಣ ಮಾಡ್ಕೊಳ್ಳಿ. ಇನ್ನೂ ಹಲವಾರು ರೀತಿ ಇದೆ. ನೀವು ಮಂತ್ರಗಳು ಕಲಿಬೇಕು, ತಿಳ್ಕೋಬೇಕು, ಮಾಡಬೇಕು ಅಂದರೆ ಇನ್ನೂ ಅಪಾರವಾದಂಥ ವಿಧಾನಗಳಿದ್ದಾವೆ. ಇದು ಸಮ ಮಂತ್ರಗಳು ಬಂದು ಒಂದು ಸಮುದ್ರ. ಸಮುದ್ರದಲ್ಲಿ ನಾವು ಒಂದು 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 ಬೊಕ್ಸೆ ನೀರು ಕುಡ್ದಿಲ್ಲ, ಆ ರೀತಿಯಾಗಿದೆ. ಅಂತಹ ಸಮುದ್ರನ ನಾವು ತಿಳ್ಕೊಂಡು ತಿಳ್ಕೊಂಡು ಹೋಗ್ತಾ ಇರಬೇಕು ವಿನ ನಾವು ತಿಳಿದ ಒಂದೇ ಸತಿ ನಮ್ಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಎಷ್ಟು ದೂರ ನಡೆದ್ರೂ ಸವಿಯದೇ ಇಲ್ಲ ಈ ಮಂತ್ರಶಕ್ತಿ. ಅದರಿಂದ ನಾವು ತಿಳಿತಾನೇ ಹೋಗ್ತಾ ಇರಬೇಕು, ಇದು ಕೊನೆಯೇ ಇರೋದಿಲ್ಲ. ಅಂಥ ಒಂದು ಅದ್ಭುತವಾದಂಥ ಮಂತ್ರಗಳು. ಈ ಮಂತ್ರಗಳನ್ನ ನೀವು ಕಲಿಬೇಕು ಅಂದಾಗ ಇದನ್ನು ನೀವು ಸ್ಥಾನ ಜಾಗ ವಶೀಕರಣ ಮಾಡ್ಕೊಳ್ಳಿ. ನೀವು ಕುತ್ಕೊಳ್ಳೋ ಸ್ಥ ಜಾಗ ವಶೀಕರಣ ಮಾಡಿಕೊಂಡು ಕುತ್ಕೊಳ್ಳಿ. ಆ ಜಾಗದಿಂದ ನಿಮಗೆ ಒಂದು ಏನಾಗುತ್ತೆ ಅಂದರೆ, ನೀವು ಕುತ್ಕೊಳ್ಳೋ ಸ್ಥಳ ವಶೀಕರಣ ಮಾಡಿದಾಗ ಬೇರೆ ದುಷ್ಟಶಕ್ತಿಗಳು ಬಂದು ನಿಮ್ಮ ಮಂತ್ರಗಳನ್ನ ಅವು ಭಕ್ಷಣೆ ಮಾಡೋದಿಲ್ಲ. ನೀವು ಯಾಕೆ ಅಂದರೆ ನಿಮ್ಮ ಮಂತ್ರಶಕ್ತಿ ಆ ಜಾಗನ ಕಾಪಾರ ವಶೀಕರಣ ಮಾಡ್ಕೊಂಡಿರ್ತಾಳೆ, ಆ ಜಾಗನ ರಕ್ಷಣೆ ಮಾಡ್ತಿರ್ತಾಳೆ. ಆ ದೇವಿ, ಆ ಭೂದೇವಿ, ಅಲ್ಲೊಂದು ದೇವಿ ಇರ್ತಾಳೆ. ಆ ಭೂದೇವಿ ಅಲ್ಲಿ ಅದನ್ನು ಕಾವಲು ಕಾಯ್ತಾ ಇರ್ತಾಳೆ. ಆ ಕಾವಲು ಕಾಯ್ದಾಗ ನಿಮಗೆ ಇನ್ನೊಂದು ದುಷ್ಟ ದೇವತೆ ಬಂದು ಅಲ್ಲಿ ಭಕ್ಷಿಸ ಭಕ್ಷಣೆ ಮಾಡೋಕ್ಕೆ ಬಿಡೋದಿಲ್ಲ. ಅದರಿಂದ ನೀವು ಜಾಗ ವಶೀಕರಣ ಮಾಡ್ಕೊಂಡು ಕೂತ್ಕೊಂಡಾಗ ಅಲ್ಲಿ ನಿಮಗೆ ಪೂರ್ತಿಯಾದಂಥ ಅಲ್ಲಿ ನಿಮಗೆ ಒಂದು ಕಾವಲು ನಿಮಗೆ ಒಂದು ದೇಹನ ರಕ್ಷಣೆ ಸಿಗುತ್ತೆ. ನೀವು ಅಲ್ಲಿ ಹೇಳೋವರೆಗೂ ನಿಮ್ಮನ್ನು ಯಾರೂ ಏನೂ ಮಾಡೋಕ್ಕಾಗಲ್ಲ. ದುಷ್ಟ ದೇವತೆಗಳು ಬಂದು ನಿಮ್ಮನ್ನು ತಾಕೋದಿಲ್ಲ. ಆ ದುಷ್ಟ ದೇವತೆಗಳು ಬಂದು ನಿಮ್ಮ ಮಂತ್ರಗಳನ್ನ ಭಕ್ಷಿಸೋದಿಲ್ಲ.
ಆ ರೀತಿಯಾದಂಥ ಈ ರೀತಿ ಮಾಡ್ಕೊಂಡು ನೀವು ಆ ಜಾಗದಲ್ಲಿ ಕುತ್ಕೊಂಡ್ರಿ ಅಂದರೆ ನಿಮಗೆ ದೇಹನೇ ರಕ್ಷಣೆ ಆಗುತ್ತೆ, ದೇಹಕ್ಕೆ ಕಟ್ಟು ಬೀಳುತ್ತೆ. ಅಂದರೆ ನೀವು ಅಲ್ಲಿ ಕುತ್ಕೊಳ್ಳೋವರೆಗೂ ನಿಮ್ಮ ಸುರಕ್ಷಿತವಾಗಿ ನೀವು ಕುತ್ಕೊಳ್ತೀರಾ. ಈಚೆ ಎದ್ದು ಬಂದ ಮೇಲೆ ನೀವು ಆ ಜಾಗದಿಂದ ಬಿಟ್ಟು ಬಂದ ಮೇಲೆ ನಿಮ್ಮದೇ ಒಂದು ರೀತಿ ಆಗುತ್ತೆ. ಆ ಜಾಗದಲ್ಲಿ ಕುತ್ಕೊಂಡಾಗ ನಿಮ್ಮದೇ ಒಂದು ಪವರ್ ಇರುತ್ತೆ ಅಂತ ಒಂದು ಶಕ್ತಿಯಾದಂಥ ಇದು ಜಾಗ ವಶ್ ಜ ನೀವು ಕುತ್ಕೊಳ್ಳೋಂಥ ಸ್ಥಳ ವಶೀಕರಣ ಮಾಡುವಂಥ ಮಂತ್ರ. ಇವೆಲ್ಲ ನಾವು ತಿಳ್ಕೊಂಡು ಮಂತ್ರಗಳನ್ನ ಸಿದ್ಧಿ ಮಾಡಬೇಕು. ಇನ್ನೂ ಹಲವಾರು ತಂತ್ರಗಳನ್ನ ನಿಮ್ಗೆ ಹೇಳ್ತೀನಿ. ಇವೆಲ್ಲ ನಾನು ಹುಡುಕಿ ನಿಮಗೆ ಆಗಿ ನಾನು ಇದನ್ನೆಲ್ಲ ಸಾಧನೆ ಮಾಡ್ತಾ ಇದ್ದೀನಿ. ಸಾಧನೆ ಮಾಡಿ ಒಂದೊಂದಾಗಿ, ಯಾಕೆಂದರೆ ನೀವು ನನಗೆ ತುಂಬ ಜನ ನೀವು ನನಗೆ ಒಳ್ಳೊಳ್ಳೆ ಲೈಕ್ ಮಾಡ್ತಿದ್ದೀರಾ, ತುಂಬ ಶೇರ್ ಶೇರ್ ಮಾಡ್ತಿದ್ದೀರಾ ನೀವು. ಅದರಿಂದ ನಿಮಗೆ ನಾನು ನಿಮಗೆ ಒಳ್ಳೊಳ್ಳೆ ರೀತಿಯಲ್ಲಿ ಮಂತ್ರಗಳು ಹೇಳಬೇಕು. ಯಾಕೆ ಅಂದರೆ ಯಾರೂ ಈ ರೀತಿಯಾಗಿ ಕೊಡೋದಿಲ್ಲಮ್ಮ, ನೀವು ಎಲ್ಲ ಮುಚ್ಚು ಮೊರೆ ಇಲ್ಲದೆ ಹೇಳ್ತಿದ್ದೀರಾ ಅಂತ ನೀವು ಕೇಳುವಾಗ ನಾವು ಇನ್ನೂ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ತಿಳಿಸ್ಬೇಕು. ಮಂತ್ರಶಕ್ತಿಯನ್ನು ನೀವು ಕೂತ ಜಾಗದಲ್ಲೇ ನೀವು ಕಲ್ತ್ಕೊಳ್ಳ ಕಲ್ತ್ಕೋಬೇಕು ಅನ್ನೋದಕ್ಕಾಗಿ ನಾನು ತಿಳಿಸ್ತಾ ಇದ್ದೀನಿ. ನೀವು ನನಗೆ ಒಳ್ಳೆಯ ಅಭಿಮಾನ ನನ್ನ ಮೇಲೆ ಇಟ್ಟಿರೋದ್ರಿಂದ ನನಗೂ ನಿಮ್ಮಂಥವ್ರ ಮೇಲೆ, ನನಗೆ ನನಗೆ ವೀಕ್ಷಕರ ಮೇಲೆ ತುಂಬ ನನಗೆ ತುಂಬ ಒಂದು ವಿಶ್ವಾಸ ಬಂದಿದೆ. ನೀವು ಹೇಳೋ ಮಾತುಗಳು, ನೀವು ಹೇಳೋ ನುಡಿಗಳು ನನಗೆ ತುಂಬ ಒಂದು ಹೆಮ್ಮೆ ತಂದಿದೆ. ಆದ್ದರಿಂದ ಇನ್ನೂ ನನಗೆ ಆ ಉತ್ಸಾಹಕ್ಕೋಸ್ಕರ ಇಂತಿಂಥ ಮಂತ್ರಗಳೆಲ್ಲ ನಿಮಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಇನ್ನೂ ತಿಳಿಸ್ತಿದ್ದೀನಿ. ಇನ್ನೂ ಒಂದು ಅದ್ಭುತಗಳನ್ನ ನಾನು ತಿಳಿಸ್ತೀನಿ. ಯಾವುದು ಮುಚ್ಚು ಮರೆ ನಿಮ್ಗಿಡೋದಿಲ್ಲ, ಯಾವುದು ಮರೆಯಾಗಿ ಇಡಬೇಕು ಅವೆಲ್ಲ ನಿಮಗೆ ತಿಳಿಸಿ ನಿಮಗೂ ಕಲ್ತ್ಕೊಳ್ಳಿ ಅಂತ ನಾನು ಹೇಳ್ ಹೇಳ್ತೀನಿ. ಪ್ರಿಯ ವೀಕ್ಷಕರೇ, ನೀವು ನನ್ನ ಮೇಲೆ ಇಟ್ಟಿರೋಂಥ ಒಂದು ಪ್ರೀತಿ ವಿಶ್ವಾಸ ಸದಾ ಇದೇ ರೀತಿಯಾಗಿರಲಿ. ಪ್ರಿಯ ವೀಕ್ಷಕರೇ, ನಿಮಗೋಸ್ಕರ ನಾನು ಈ ರೀತಿಯಾದಂಥ ವಿದ್ಯೆನ ನಿಮಗೆ ಕೂತ ಜಾಗದಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ ನಾನು. ನೀವು ಅಲ್ಲೇ ನೀವು ಇದನ್ನು ಸಾಧನೆ ಮಾಡ್ಬೋದು, ಸಿದ್ಧಿವಂತರಾಗ್ಬೋದು, ಜ್ಞಾನವಂತರಾಗ್ಬೋದು, ಬುದ್ಧಿವಂತರಾಗ್ಬೋದು. ಎಲ್ಲ ರೀತಿಯಾದಂಥ ಶಕ್ತಿಯನ್ನು ಹೊಂದೋವಂಥ ನಿಮಗೆ ವಿದ್ಯೆನ ಕೊಡ್ತಾ ಇದ್ದೀನಿ. ಈ ಮಂತ್ರಗಳು ಹೇಳ್ಕೊಳ್ಳಿ. ಇನ್ನೂ ಹಲವಾರು ಮಂತ್ರಗಳನ್ನ ನಿಮಗೆ ತಿಳಿಬಡಿಸ್ತೀನಿ ನಾನು. ತಿಳ್ಕೊಂಡು ಇನ್ನೂ ನೀವು ಅಭಿವೃದ್ಧಿವಂತರ ಆಗ್ಬೋದು. ಪ್ರಿಯ ವೀಕ್ಷಕರೇ, ಇನ್ನೂ ಇದೇ ರೀತಿಯಾಗಿ ನನಗೆ ಒಳ್ಳೊಳ್ಳೆ ರೀತಿಯಲ್ಲಿ ನೀವು ಶೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.